ಸರ್ ನಮಸ್ತೆ, ನಿಮ್ಮ ಹೆಸರೇನು?
ನಮಸ್ತೆ. ವೀರಭದ್ರಗೌಡ ಅಂತ.
ವೀರಭದ್ರಗೌಡ. ಯಾವ ಊರು ಸರ್?
ಇದು ಎರಿಂಗಳಿ, ಕುರುಗೋಡು ತಾಲೂಕು, ಹ್ಞೂ, ಬಳ್ಳಾರಿ.
ಯರಂಗಳಿ ಸರ್, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲಾ. ಸರ್, ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲ್ಯಾಕ್ ಮಾಂಬಾ ಹೊಡೆದಿರಲ್ಲ ಸರ್, ಇದು ಹೊಡ್ಲಿಕ್ಕಿಂತ ಮೊದಲು ಏನು ಪ್ರಾಬ್ಲಮ್ ಇತ್ತು ಸರ್ ನಿಮಗೆ ಬೆಳೆಯಲ್ಲಿ?
ಹ್ಞೂ ಇದು ಅಡಿಕಿನ ಮೊದಲು ಬ್ಲ್ಯಾಕ್ ತ್ರಿಪುರ್ ಫುಲ್ ಮುದುರು ಬಂದ್ಬಿಟ್ಟಿತ್ತು.
ಫುಲ್ ಮುದುರಿತ್ತು.
ಫುಲ್ ಮುದುರು, ಏನು ಗ್ರೋತ್ ಇದ್ದಿಲ್ಲ, ಏನಿದ್ದಿಲ್ಲ, ಚಿಗುರಿದ್ದಿಲ್ಲ, ಏನಿದ್ದಿಲ್ಲ.
ಹ್ಞೂ ಹಾಂ ಸರ್, ನೀವೀಗ ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲ್ಯಾಕ್ ಮಾಂಬಾ ಸ್ಪ್ರೇ ಮಾಡಿ ಹೊಡೆದು ಎಷ್ಟು ದಿನ ಆಯ್ತು ಸರ್ ಈಗ?
ಇವತ್ತು ಐದು ದಿವಸ ಐದು ದಿವಸ
ಐದು ದಿನ ಆಯ್ತು ಸರ್. ಸರ್, ಈಗ ಇದನ್ನು ಹೊಡೆದ ಮೇಲೆ ನಿಮಗೆ ಏನು ರಿಸಲ್ಟ್ ಬಂದಿದೆ, ಯಾವ ಥರ ಕಂಟ್ರೋಲ್ ಆಗಿದೆ ಸರ್?
ಚಿಗುರು ಚೆನ್ನಾಗಿ ಬಂದಿದೆ.
ಹ್ಞೂ
ಹೂವನೇ ಕಾಣ್ತಿದ್ದಿಲ್ಲ ಮೊದಲು.
ಮೊದಲು.
ಮೊದಲು ಹೂವು ಚೆನ್ನಾಗಿ ಕಾಣಕತ್ತೈತೆ.
ಹ್ಞೂ ಸರ್. ಸರ್, ನಿಮಗೆ ಅದೇನು ಕೆಂಪು ರೋಗ ಆದಂಗಾಗಿ ಗ್ರೋತ್ ಇಲ್ಲ ಅಂತ ಹೇಳಿದ್ರಲ್ಲ, ಅದೆಲ್ಲ ಕಂಟ್ರೋಲ್ ಆಗಿ ಗ್ರೋತ್ ಬಂದ ಚೆನ್ನಾಗಿ ಬಂದತ?
ಹಾಂ, ಕೆಂಪು ರೋಗ ಆಗಿ ಗ್ರೋತ್ ಇಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ.
ಮೈ ಮುದುರು ಕ್ಲೀನು, Thrips mites ನಿಮ್ಗೆ ಏನಾದರೂ?
ಮುದುರು ಕಂಪ್ಲೀಟ್ ಕ್ಲೀನಾಗಿ. Thrips mites ಎಲ್ಲ ಇತ್ತು, ಬರೀ ಬ್ಲ್ಯಾಕ್ ಥ್ರಿಪ್ಸ್ ಅಲ್ಲ, ಇದ್ರಾಗ ಎಲ್ಲ ಇತ್ತು.
ಹ್ಞೂ ಎಲ್ಲ ಇತ್ತು ಸರ್. ನೋಡಿರಿ, ಇದೆಲ್ಲ ಫುಲ್ ಏನು ಗ್ರೋತ್ ಇರಲಿಲ್ಲ ಅವಾಗ, ಕೆಂಪಗಾಗಿತ್ತಂದು ಈಗೆಲ್ಲ ನೀಟಾಗಿ ಮುದುರು ಬಿಟ್ಟು ಆಮೇಲೆ ಚಿಗುರನ್ನು ಯಾವ ಥರ ಬಂದಿದೆ ನೋಡಿರಿ.
ಹ್ಞೂ, ಏನಿಲ್ದಿಲ್ಲ. ಹ್ಞೂ
ಆಮೇಲೆ ಬ್ರಾಂಚಸ್ನು ಬರುತ್ತೆ ಇದಕ್ಕೆ ನೋಡಿ.
ಹ್ಞೂ
ಫ್ಲವರಿಂಗ್ ಇತ್ತು ಸರ್ ಫಸ್ಟ್?
ಫ್ಲವರಿಂಗ್ ಇದ್ದಿಲ್ಲ, ಏನು ಕಾಣ್ತಿದ್ದಿಲ್ಲ. ಸುಮ್ಮನೆ ಅದೇನೋ ಯಾವುದೋ ಅಂತಾರಲ್ಲ, ಆಳು ಬಿದ್ದ ಮನೆ ಇದ್ದ ಟೈಪ್, ಏನೇನಿದ್ದಿಲ್ಲ.
ಏನು ಇದ್ದಿಲ್ಲ ಸರ್ ಫ್ಲವರು ನೋಡಿರಿ. ಹೌದೌದು ಸರ್. ಆಯ್ತು ಹಂಗಾರೆ ನೀವು ಈ ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲ್ಯಾಕ್ ಮಾಂಬಾ ಹೊಡ್ರಿ ಅಂತ ಬೇರೆ ಹತ್ತು ಜನ ರೈತರಿಗೆ ರೆಕಮೆಂಡ್ ಮಾಡ್ತೀರಿ ಸರ್ ಹಂಗಾರೆ?
ಹೊಡಿಬೋದು, ಇದು ಮುದುರು ಐತೆ, ಬ್ಲ್ಯಾಕ್ ಥ್ರಿಪ್ಸ್ ಐತೆ ಅಂದರೆ ಆರಾಮ್ ಹೊಡಿಬೋದು, ಹೊಡಿಬೋದು, ತೊಂದರೆ ಇಲ್ಲ.
ಹೊಡಿಬೋದಲ್ಲ ಸರ್, ಏನು ತೊಂದರೆ ಇಲ್ಲ. ಹಾಂ, ಒಟ್ಟು ನಾಲ್ಕು ಜನ ರೈತರಿಗೆ ಉಪಯೋಗ ಆಗುತ್ತೆ ಹೊಡೆದ್ರೆ.
ಹ್ಞೂ, ಆಗುತ್ತೆ ಆಗುತ್ತೆ.
ಹ್ಞೂ
ನಮ್ಮದೇ ಇದು ಮುದುರು ಫುಲ್ ಇತ್ತು, ಎಲ್ಲ ಕಮ್ಮಿ ಆಗಿದೆ.
ಹಾಂ ಸರ್. ಹಾಂ, ಓಕೆ ಸರ್, ನಮಸ್ತೆ ಹಂಗಾರೆ.
ಹ್ಞೂ, ನಮ್ಮ.
ಹಾಂ.